ಸಾಮಾನ್ಯ ಜ್ಞಾನ ಪ್ರಶ್ನೆಗಳು ಮತ್ತು ಉತ್ತರಗಳು. 1. ಭಾರತದ ಅತಿದೊಡ್ಡ ನಗರ ಯಾವುದು? ಉತ್ತರ ದೆಹಲಿ. ಭಾರತದ ಅತಿದೊಡ್ಡ ರಾಜ್ಯ ಯಾವುದು? ಉತ್ತರ ರಾಜಸ್ಥಾನ. ಭಾರತದ ಮೊದಲ ಬಣ್ಣದ ಚಿತ್ರ ಯಾವುದು? ಉತ್ತರ ಕಿಸಾನ್ ಕನ್ಯಾ. 4. ಭಾರತದ ಅತ್ಯಂತ ಚಿಕ್ಕ ಅಣೆಕಟ್ಟು ಯಾವುದು? ಉತ್ತರ ಚಿರೋಥೋನಿ ಅಣೆಕಟ್ಟು. 5. ಭಾರತದ ಮೊದಲ ವೈಸ್ರಾಯ್ ಯಾರು? ಉತ್ತರ ಲಾರ್ಡ್ ಕ್ಯಾನಿಂಗ್. 6. ಭಾರತದ ಮೊದಲ ಮಹಿಳಾ ವೈದ್ಯರು ಯಾರು? ಉತ್ತರ ಆನಂದಿಬಾಯಿ ಗೋಪಾಲ್ ರಾವ್ ಜೋಶಿ. 7. ಭಾರತದಲ್ಲಿ ಎಷ್ಟು ರಾಜ್ಯಗಳಿವೆ? ಉತ್ತರ 28. 8. ಭಾರತದ ಅತಿ ಉದ್ದದ ನದಿ ಯಾವುದು? ಉತ್ತರ ಸಿಂಧೂ ನದಿ. 9. ಭಾರತದ ಅತ್ಯಂತ ಅಗಲವಾದ ನದಿ ಯಾವುದು? ಉತ್ತರ ಬ್ರಹ್ಮಪುತ್ರ ಕಣಿವೆ. 10. ಭಾರತದಲ್ಲಿ ಅತಿ ದೊಡ್ಡ ಅಣೆಕಟ್ಟು ಯಾವುದು? ಉತ್ತರ ಹಿರಾಕುಡ್ ಅಣೆಕಟ್ಟು. 11. ಮಹಾರಾಷ್ಟ್ರದಲ್ಲಿ ಯಾವ ಭಾಷೆಯನ್ನು ಹೆಚ್ಚು ಬಳಸಲಾಗುತ್ತದೆ? ಉತ್ತರ ಮರಾಠಿ. 12. ಭೂಮಿಯ ಅತ್ಯಂತ ವೇಗದ ಪ್ರಾಣಿಯ ಹೆಸರೇನು? ಉತ್ತರ ಚಿರತೆ. 13. ಭೂಮಿಯ ಶಕ್ತಿಯ ಮುಖ್ಯ ಮೂಲ ಯಾವುದು? ಉತ್ತರ ಸೂರ್ಯ. 14. ಭಾರತದ ಮೊದಲ ಮಹಿಳಾ ಮುಖ್ಯ ನ್ಯಾಯಾಧೀಶರು ಯಾರು? ಉತ್ತರ ಫಾತಿಮಾ ಬೀವಿ. ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರು? ಉತ್ತರ ಸುಚೇತಾ ಕೃಪಲಾನಿ. 16. USAಯ ಕರೆನ್ಸಿ ಯಾವುದು? ಉತ್ತರ ಡಾಲರ್. 17. ಭಾರತದ ಮೊದಲ ಮಹಿಳಾ ನಟಿ ಯಾರು? ಉತ್ತರ ದುರ್ಗಾಬಾಯಿ ಕಾಮತ್. 18. ಶ್ರೀಲಂಕಾದ ರಾಷ್ಟ್ರೀಯ ಪ್ರಾಣಿ ಯಾವುದು? ಉತ್ತರ ಆನೆ. 19. ಮುಂಬಯಿಯ ಹಳೆಯ ಹೆಸರೇನು? ಉತ್ತರ ಬಾಂಬೆ. 20. ಭಾರತೀಯ ರಾಷ್ಟ್ರಗೀತೆಯನ್ನು ರಚಿಸಿದವರು ಯಾರು? ಉತ್ತರ ರವೀಂದ್ರನಾಥ ಠಾಕೂರ್. 21. ಭಾರತದ ಮೊದಲ ಮಹಿಳಾ IFS ಅಧಿಕಾರಿ ಯಾರು? ಉತ್ತರ ಚೋನಿರ ಬೆಳ್ಳಿಯಪ್ಪ ಮುತ್ತಮ್ಮ. 22. ದೆಹಲಿಯಲ್ಲಿ ಕೆಂಪು ಬಂದರನ್ನು ನಿರ್ಮಿಸಿದವರು ಯಾರು? ಉತ್ತರ ಶಹಜಹಾನ್. 23. ಭಾರತದ ಮೊದಲ ಮಹಿಳಾ IPS ಅಧಿಕಾರಿ ಯಾರು? ಉತ್ತರ ಕಿರಣ್ ಬೇಡಿ. 24. ಯಾವ ದೇಶವು ಮೂರು ರಾಜಧಾನಿಗಳನ್ನು ಹೊಂದಿದೆ? ಉತ್ತರ ದಕ್ಷಿಣ ಆಫ್ರಿಕಾ. 25. ಕೃಷಿ ಇಲ್ಲದ ದೇಶ ಯಾವುದು? ಉತ್ತರ ಸಿಂಗಾಪುರ. 26. ಕೇರಳದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಉತ್ತರ 14. 27. ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಮಹಿಳೆ ಯಾರು? ಉತ್ತರ ಮದರ್ ತೆರೇಸಾ. 28. ಕೇರಳ ರಾಜ್ಯ ಯಾವಾಗ ಸ್ಥಾಪನೆಯಾಯಿತು? ಉತ್ತರ ನವೆಂಬರ್ 1, 1956. 29. ಕೆನಡಾದ ರಾಷ್ಟ್ರೀಯ ಕ್ರೀಡೆ ಯಾವುದು? ಉತ್ತರ ಐಸ್ ಹಾಕಿ. 30. ಭಾರತದ ರಾಷ್ಟ್ರೀಯ ಆಟ ಯಾವುದು? ಉತ್ತರ ಹಾಕಿ.
31. ಭಾರತದಲ್ಲಿ ಜನಸಂಖ್ಯೆಯ ಆಧಾರದ ಮೇಲೆ ಕೇರಳದ ಸ್ಥಾನವೇನು? ಉತ್ತರ 13ನೇ ಸ್ಥಾನ. 32. ಕೇರಳದ ಅತಿ ಉದ್ದದ ನದಿ ಯಾವುದು? ಉತ್ತರ ಪೆರಿಯಾರ್ ನದಿ. 33. ಮಲಯಾಳಂ ಭಾಷೆಯಲ್ಲಿ ಮೊದಲ ಪತ್ರಿಕೆ ಯಾವುದು? ಉತ್ತರ ರಾಜ್ಯ ಸಮಾಚಾರ. 34. ಕೇರಳದ ರಾಜಧಾನಿ ಯಾವುದು? ಉತ್ತರ ತಿರುವನಂತಪುರ. 35. ನೀರಿನಲ್ಲಿ ಅತಿ ವೇಗದ ಮೀನು ಯಾವುದು? ಉತ್ತರ ಸೈಲ್ ಮೀನು. 36. ದೂರವಾಣಿಯನ್ನು ಕಂಡುಹಿಡಿದವರು ಯಾರು? ಉತ್ತರ ಅಲೆಕ್ಸಾಂಡರ್ ಗ್ರಹಾಂ ಬೆಲ್. 37. ಆವರ್ತಕ ಕೋಷ್ಟಕದಲ್ಲಿ ಹಗುರವಾದ ಲೋಹ ಯಾವುದು? ಉತ್ತರ ಲಿಥಿಯಂ. 38. ಪೆನ್ಸಿಲ್ ಯಾವುದರಿಂದ ಮಾಡಲ್ಪಟ್ಟಿದೆ? ಉತ್ತರ ಗ್ರಾಫೈಟ್. 39. ಲೈಟ್ ಬಲ್ಬ್ ಅನ್ನು ಯಾರು ಕಂಡುಹಿಡಿದರು? ಉತ್ತರ ಥಾಮಸ್ ಆಲ್ವಾ ಎಡಿಸನ್. 40. ಕುರುಕುರೆ ಪ್ಯಾಕೆಟ್ಗಳಲ್ಲಿರುವ ಅನಿಲ ಯಾವುದು? ಉತ್ತರ ಸಾರಜನಕ. 41. ಸೂರ್ಯನ ತಾಪಮಾನವೆಷ್ಟು? ಉತ್ತರ 6000 ಡಿಗ್ರಿ ಸೆಲ್ಸಿಯಸ್. 40. ಆಧಾರ್ ಕಾರ್ಡ್ ಲೋಗೋವನ್ನು ಯಾರು ವಿನ್ಯಾಸಗೊಳಿಸಿದರು? ಉತ್ತರ ಅತುಲ್ ಎಸ್ ಪಾಂಡೆ. 43. ಶುದ್ಧ ನೀರಿನ ಪಿಎಚ್ ಮೌಲ್ಯ ಎಷ್ಟು? ಉತ್ತರ 7. 44. ಭಾರತದ ಹಾಲು ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ ವರ್ಗೀಸ್ ಕುರಿಯನ್. 45. ಭಾರತದ ಅತ್ಯಂತ ಕಿರಿಯ ಪ್ರಧಾನಿ ಯಾರು? ಉತ್ತರ ರಾಜೀವ್ ಗಾಂಧಿ. 46. ಭಾರತದಲ್ಲಿ ತಯಾರಾದ ಮೊದಲ ಚಿತ್ರ ಯಾವುದು? ಉತ್ತರ ರಾಜ ಹರಿಶ್ಚಂದ್ರ. 47. ಸಿಐಡಿಯ ಪೂರ್ಣರೂಪ ಯಾವುದು? ಉತ್ತರ ಅಪರಾಧ ತನಿಖಾ ಇಲಾಖೆ. 48. ರಾಷ್ಟ್ರಗೀತೆಯ ಅವಧಿ ಎಷ್ಟು? ಉತ್ತರ 52 ಸೆಕೆಂಡುಗಳು. 49. ವಿದ್ಯುತ್ ಪಿತಾಮಹ ಯಾರು? ಉತ್ತರ ಮೈಕಲ್ ಫ್ಯಾರಡೆ. 50. ಭಾರತದಲ್ಲಿ ಸಣ್ಣ ತಾಜ್ ಮಹಲ್ ಎಂದು ಯಾವುದನ್ನು ಕರೆಯುತ್ತಾರೆ? ಉತ್ತರ ಬೇಬಿ ಕಾ ಮಕ್ಬರಾ. 51. ಐಎನ್ಸಿಯ ಮೊದಲ ಮಹಿಳಾ ಅಧ್ಯಕ್ಷೆ ಯಾರು? ಉತ್ತರ ಆನಿ ಬೆಸೆಂಟ್. 52. ಯೋಗ ದಿನವನ್ನು ಎಂದು ಆಚರಿಸಲಾಗುತ್ತದೆ? ಉತ್ತರ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಧನ್ಯವಾದಗಳು. ಸಾಮಾನ್ಯ ಜ್ಞಾನ ಕೈಪಿಡಿ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ.